ಸ್ನೇಹಿತರೆ ನಮಸ್ಕಾರ, welcome to my YouTube channel. ಇವತ್ತು ನಾನು DMY group ಅವರ DMY Infotech ಅನ್ನೋ ಕಂಪ್ನಿಲಿ ಇದ್ದೀನಿ. ನೀವೇನಾದರೂ ಒಂದು ಹೊಸ ಮನೆ ಕಟ್ಬಿಟ್ಟು ಅಥವಾ ಆಫೀಸ್ ಕಟ್ಟಿ ಕ್ಯಾಮ್ರಾ ಹುಡುಕ್ತಾ ಇದ್ರೆ, ಯಾವ ಕ್ಯಾಮ್ರಾ ಬೆಸ್ಟ್ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮ್ಗೊಂದು ಸೊಲ್ಯೂಷನ್ ಆಗುತ್ತೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಮಾತಾಡ್ಸೋಣ. ಇವಾಗ ನಾನಿರುವ ಆಫೀಸ್ ಅಥವಾ ಜಾಗ ಬಂದು ಇರೋದು ವಿದ್ಯಾರಣ್ಯಪುರದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ. ಬನ್ನಿ, ಇವಾಗ ನಮ್ಮ ಜಾನ್ ಬ್ರದರು ಯಾವ್ಯಾವ ಥರ ಕ್ಯಾಮ್ರಾ ಹಾಕಿದ್ರೆ ನಿಮ್ಮ ಮನೆಗೆ ಬೆಸ್ಟು ಅಥವಾ ನಿಮ್ಮ ಆಫೀಸ್ಗೆ ಬೆಸ್ಟು ಅಂತ ಹೇಳ್ತಾರೆ, ಕೇಳೋಣ. ನಮಸ್ಕಾರ ಬ್ರೋ. ಇವಾಗ ಜನಕ್ಕೆ ಏನಾಗಿದೆ ಅಂದರೆ, ಒಂದು ಸೆಕ್ಯೂರಿಟಿ ಕ್ಯಾಮ್ರಾ ಅಂದರೆ ಒಂದು 25 ಮೇಲೆ 30 ಮೇಲೆ ಅಂತಲೇ ಒಂದು ಅಸಂಪ್ಷನ್ ಬಂದ್ಬಿಟ್ಟಿದೆ. ಸೊ ನೀವು ಒಂದು 4,000 ರೂಪಾಯಿಂದ ಕ್ಯಾಮ್ರಾ ಸ್ಟಾರ್ಟ್ ಆಗುತ್ತೆ. ಅಷ್ಟು ಅಫೋರ್ಡೆಬಲ್ ಆಗಿದ್ರು ಸೆಕ್ಯೂರಿಟಿ ಎಲ್ಲಿಂದ ಬೇಕಾದ್ರೂ ಮಾಡ್ಬೋದು. ಫೋನಲ್ಲಿ ಕೂತ್ಕೊಂಡು ಕ್ಯಾಮ್ರಾ ಚೆಕ್ ಮಾಡೋದು, ಕರೆಂಟ್ ಇರಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ. ಸೊ ಇಲ್ಲಿರುವ ಇಷ್ಟು ಲಿಸ್ಟ್ ಆಫ್ ಕ್ಯಾಮ್ರಾಸ್ಗಳಲ್ಲಿ ಮನೆಗೆ ಯಾವ್ದು ಬೆಸ್ಟು, ಆಫೀಸಿಗೆ ಯಾವ್ದು ಬೆಸ್ಟು, ಹಾಗೆ ಇದರ ರೇಟ್ಗಳು ಎಷ್ಟು ಅಂತ ಹೇಳ್ತೀರಾ?
ಇದು ಬಂದು ಬುಲೆಟ್ ಕ್ಯಾಮ್ರಾ ಅಂತ ಕರಿತೀವಿ. ಸೊ ಇದು ನಿಮಗೆ ಔಟ್ಡೋರ್ ಫಿಟ್ ಮಾಡೋಂಥದ್ದು, ವಾಟರ್ ಪ್ರೂಫಿಂಗ್ ಬರುತ್ತೆ, ಅಂದರೆ ಮಳೆ ಬಂದರೂ ಏನಾಗಲ್ಲ.
ಹಾಂ ಹಾಂ
ಸೊ ಇದೊಂದು ಹಾಂ, ಈ ಬುಲೆಟ್ ಕ್ಯಾಮ್ರಾ.
ಹಾಂ ಓಕೆ, ಹೈಕ್ ವಿಷನ್ ಅಲ್ಲ? ಓಕೆ,
ಇದು ಬಂದು ಸೋಲಾರ್ PTZ camera ಅಂತ ಕರಿತೀವಿ, 360 ಡಿಗ್ರಿ. ಹೌದು, ಸೋಲಾರ್ PTZ camera.
PTZ.
So ಇದು ಬಂದು ಸೋಲಾರ್ ಪ್ಯಾನಲ್ ಜೊತೆ ಬರುತ್ತೆ.
ಹಾಂ
ಅಂದರೆ ತೊಗೊಂಡೋಗಿ ಇನ್ಸ್ಟಾಲೇಷನ್ ಮಾಡಿದರೆ ಸೊ 24 ಅವರ್ಸ್ ಆಟೋಮೆಟಿಕ್ ರನ್ ಆಗುತ್ತೆ.
ಹಾಂ
ನಿಮಗೆ ಪವರ್ ಸಪ್ಲೈ ಬೇಡ, ಅಂದರೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಬೇಡ, TV ಬೇಡ, ಮತ್ತು ನೀವು ಮೊಬೈಲಲ್ಲೇ ನೋಡ್ಕೋಬೋದು.
ಹಾಂ ಹಾಂ ಓಕೆ, ಇಲ್ಲಿ ಒಂದು ನಾವೊಂದು ಜಾಗದಲ್ಲಿ ಕನೆಕ್ಟ್ ಮಾಡಿ ಇನ್ನೊಂದು ಬೇರೆ ಜಾಗದಲ್ಲಿ ಇದ್ರು ಫೋನಲ್ಲೇ ನೋಡ್ಕೋಬೋದು, ಕರೆಂಟ್ ಅವಶ್ಯಕತೆ ಇರಲ್ಲ.
ಹೌದು ಹೌದು, ಫೋನೇ ನೋಡ್ಕೋಬೋದು, ಕರೆಂಟ್ ಅವಶ್ಯಕತೆ ಇರಲ್ಲ. ಜಸ್ಟ್ ನೀವು ಇನ್ಸ್ಟಾಲೇಷನ್ ಮಾಡಿದರೆ ಸಾಕು, ನಿಮ್ಮ ಫೋನಲ್ಲಿ ಬರುತ್ತೆ. ನೀವು ಯಾವ ಕಡೆ ಬೇಕೋ ನೀವು ತಿರ್ಗಿಸ್ಕೋಬೋದು. ಅಂದರೆ ನೀವು ಮೊಬೈಲಲ್ಲೇ ಆಪ್ರೇಟ್ ಮಾಡಿದರೆ, ಅಂದರೆ ಹೌದು, ಸ್ವಿಚ್ ಮಾಡಂದರೆ ಆ ಸರ್ಕಲ್ ನೀವು ಸರೌಂಡಿಂಗ್ 360 ಡಿಗ್ರಿ ಎಲ್ಲ ಕವರ್ ಆಗುತ್ತೆ.
ಓ, ಮೊಬೈಲಲ್ಲಿ ಸ್ವಿಚ್ ಮಾಡಿದ್ರೆ ಇಲ್ಲೂ ಕ್ಯಾಮ್ರಾ.
ಸೊ ರೈಟ್ ಲೆಫ್ಟ್ ಎಲ್ಲ ತಿರುಗುತ್ತೆ.
ಓಕೆ, ಇವಾಗ ಕಳ್ಳ ಏನಾದರೂ ಬಂದ ಅಂದರೆ?
ಕಲ್ಲ ಏನಾದ್ರು ಬಂದರೆ ನಿಮಗೆ ಸೈರನ್ ಆಪ್ಷನ್ ಕೂಡ ಅಲ್ಲಿ ಕೊಟ್ಟಿದ್ದಾರೆ, ಅಂದರೆ ಅಲರ್ಟ್ ಮಾಡ್ಬೋದು.
ಓಕೆ,
ನಿಮ್ಮ ಮೊಬೈಲ್ಗೆ ಒಂದು ನೋಟಿಫಿಕೇಷನ್ ಅಂತೂ ಬರುತ್ತೆ. ಸೊ ಮೋಷನ್ ಡಿಟೆಕ್ಷನ್ ಅಂತ ಹೇಳಿ ಕರಿತೀವಿ.
ಹಾಂ ಹಾಂ,
ಯಾರಾದ್ರು ಹೋಗಿದ್ರೆ ಅದನ್ನು ಫಾಲೋ ಮಾಡ್ಕೊಂಡು ಟರ್ನ್ ಆಗುತ್ತೆ ಕ್ಯಾಮ್ರಾ. ಸೊ ಅವ್ರು ಎಲ್ಲೆಲ್ಲಿ ಓಡಾಡ್ತಿದ್ದಾರೆ.
ಎಷ್ಟಿರ್ಬೋದು ಇದು? ಎಷ್ಟಿದೆ ಇದು
ಇದು ನಿಮಗೆ ಅರೌಂಡ್ 8,000 ಸ್ಟಾರ್ಟ್ ಆಗುತ್ತೆ.
ಈ ಕ್ಯಾಮ್ರಾ?
ಹೌದು ಹೌದು, ವಿತ್ 2 ಇಯರ್ಸ್ ಸರ್ವೀಸು ಮತ್ತು ಇನ್ಸ್ಟಾಲೇಷನ್ ಜೊತೆ.
ಓಕೆ, ಈ ಕ್ಯಾಮ್ರಾ ಎಷ್ಟಾಗುತ್ತೆ ಇದು?
ಇದು ಬಂದು ನಿಮಗೆ ಇಂಡೋರ್ ಕ್ಯಾಮ್ರಾ. ಸೊ ಅದೇ type pan tilt same, but indoor ನೀವು ಆಫೀಸ್ ಸ್ಪೇಸ್ಗಳೇ ಅಂದರೆ ಈ ಥರ ಕ್ಯಾಮ್ರಾ ಯೂಸ್ ಮಾಡೋದು ನಿಮಗೆ ಬೆಸ್ಟ್ ಆಗುತ್ತೆ.
ಹಾಂ ಹಾಂ, ಹೌದು.
ಸೊ ಇದು ಬಂದು ನಿಮ್ಮ ಟೇಬಲು ಅಥವಾ ಆಫೀಸ್ ಕಾರ್ನರ್ಸಲ್ಲಿ ಎಲ್ಲಾದರೂ ಒಂದು ಕಡೆ ಫಿಟ್ ಮಾಡಿದರೆ ಸೇಮ್ ನಿಮ್ಮ ಮೊಬೈಲ್ ಆಪರೇಟೆಡ್, ಜಸ್ಟ್ ವೈಫೈ ಇದ್ದರೆ ಸಾಕು, ನಿಮ್ಮ ವಿತ್ ವೈಫೈ ಕನೆಕ್ಟೆಡ್ ಆಗಿ ವರ್ಕ್ ಆಗುತ್ತೆ.
ಹಾಂ ಹಾಂ,
ಸೊ ಇದರಲ್ಲಿ ಕೂಡ ನಿಮಗೆ ಆಪ್ಷನ್ ಇದೆ, 2 ವೇ ಆಪ್ಷನ್ ಇದೆ. ಸೊ ನೀವು ಮಾತಾಡೋದು ಕೇಳಿಸುತ್ತೆ. ಸೊ ನಾವು ಮಾತಾಡ್ಬೋದು. ಸೊ ಅಂದರೆ ನಾವೊಂದು ಇದು ಮಾತಾಡಿದರೆ ಇದರಲ್ಲಿ ಬರುತ್ತೆ.
ಇದ್ರ ಪ್ರೈಸ್ ಎಷ್ಟಾಗ್ಬೋದು?
ಇದು ಬಂದು 4,000 ಸ್ಟಾರ್ಟ್ ಆಗುತ್ತೆ ನಿಮಗೆ, with 2 years warranty installation ಜೊತೆಗೆ.
Okay okay, 2 years warranty ಎಲ್ಲದಕ್ಕೂ ಇದೆಯಾ?
ಹೌದು ಹೌದು, ಎಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಕೊಡ್ತೀವಿ.
ಎಲ್ಲ ಕ್ಯಾಮ್ರಾಗೂ 2 ಇಯರ್ಸ್ ವಾರಂಟಿ ಇದೆ.
ಎಲ್ಲ ಕ್ಯಾಮ್ರಾಸ್ಗೂ 2 ಇಯರ್ಸ್ ವಾರಂಟಿ ಕೊಡ್ತೀವಿ.
ಎಲ್ಲಿಂದ ಇಲ್ಲಿವರೆಗೂ ಸಪ್ಲೈ ಇರೋದು ಇದು?
ಇಡೀ Karnataka across full area supply ಮಾಡುತ್ತೆ, ಅಂದರೆ ಇನ್ಸ್ಟಾಲೇಷನ್ ಕೂಡ ಮಾಡಿಕೊಡುತ್ತೆ. ಸೊ 2 ಇಯರ್ಸ್ ನಿಮಗೆ ಸರ್ವಿಸ್ ಕೂಡ ಫ್ರೀ ಇರುತ್ತೆ.
ಫ್ರೀಯಾಗಿ?
ಹೌದು.
ಓಕೆ, ನೆಕ್ಸ್ಟ್ ಕ್ಯಾಮ್ರಾ ಕಡೆ ಹೋಗೋಣ. ಸೊ ಇವಾಗ ಈ ಕ್ಯಾಮ್ರಾ ಬಗ್ಗೆ ಹೇಳ್ತೀರಾ? ಇದು ಸ್ವಲ್ಪ ಸಿಮಿಲರ್ ಆಗೇ ಇದೆ. ಯಾವ್ದು ಕ್ಯಾಮ್ರಾ ಇದು?
ಸೊ ಇದಾಗಲೇ ಇಲ್ದಾಗೆ ಬುಲೆಟ್ ಕ್ಯಾಮ್ರಾ. ಸೊ ಇದು ಬಂದು ಡೂಮ್ ಕ್ಯಾಮ್ರಾ.
ಹಾಂ ಹಾಂ,
ಸೊ ನಾವು ಒಂದು ಕ್ಯಾಮ್ರಾ ಸಾಲಲ್ಲ ಅಂತ ಜಾಗದಲ್ಲಿ ಸೊ 4 cameras ನಾವು ಯೂಸ್ ಮಾಡ್ಕೋಬೋದು.
ಓಕೆ,
ಇದು ನಿಮಗೆ 4 ಪೇರ್ ಬರುತ್ತೆ ಒಂದು ಸೆಟ್. ಸೊ 4 cameras ಬರುತ್ತೆ.
ಒಂದು ಸೆಟ್. ಓಕೆ,
ಇದು ಬಂದು wide coverage indoor cameras. So ನಮ್ಮ ಮನೆ ಒಳಗೆ ಅಥವಾ ಪಾರ್ಕಿಂಗ್ ಏರಿಯಾದಲ್ಲಿ ಇದನ್ನು ಯೂಸ್ ಮಾಡ್ತೀವಿ.
ಹ್ಞೂ, ಓಕೆ,
ಇದು ಬಂದು ಔಟ್ಡೋರ್ ಹಾಕೋದಕ್ಕೆ ವಾಟರ್ ಪ್ರೂಫಿಂಗ್ ಇರುತ್ತೆ ಕಂಪ್ಲೀಟು.
ಹಾಂ ಹಾಂ ಹಾಂ, ಇದು ಓಕೆ ಓಕೆ, ಇದು ಮನೆಯಿಂದ ಈಚೆ ಹಾಕೋಕ್ಕೆ ಅಥವಾ ಟೆರಸ್ಗೆ ಹಾಕೋಕ್ಕೆ ಈಚೆ ಬಾಲ್ಕನಿಯಿಂದ.
ಹಾಂ ಹೌದು, ಹೌದು, ನೀವು ಆಚೆ ಎಲ್ಲ ಫೋರ್ ಕಾರ್ನರ್ಸ್ ಇವಾಗ ಮನೆಗಳಿದೆ. ಸೊ ನೀವು ಆ ನಾಲ್ಕು ಸೈಡ್ಸು ನೀವು ಕವರ್ ಮಾಡಬೇಕು ಅಂದಾಗ ಆಚೆ ಇದು ಬೆಸ್ಟ್ ಕ್ಯಾಮ್ರಾ ಆಗುತ್ತೆ, ಸೂಟ್ ಆಗುತ್ತೆ.
ಓಕೆ
ಇದು ಬಂದು ನೀವು ಪಾರ್ಕಿಂಗ್ ಏರಿಯಾ ವೈಡ್ ಕವರೇಜ್ ಆಗುತ್ತೆ. ಇದು ಬಂದು ನಿಮಗೆ ಸ್ಟ್ರೈಟ್ ಕವರೇಜ್ ಆಗುತ್ತೆ. ಈ ಮೇನ್ಲಿ ಔಟ್ಡೋರ್ ಅಂತ ಪ್ರಿಫರ್ ಮಾಡ್ತೀವಿ. ಸೊ ಇದ್ರ ಜೊತೆ ನಿಮಗೆ DVR ಮತ್ತು ಸ್ಟೋರೇಜು ಎಲ್ಲ ಕೇಬ್ಲಿಂಗ್ ಜೊತೆ ಬರುತ್ತೆ.
ಓಕೆ
ಸೊ ಇದು ಹೌದು, ಇದು ಕೂಡ 2 ವರ್ಷ warranty ಇದೆ.
ಓಕೆ, ಇದು ಕೂಡ 2 ವರ್ಷ ವಾರಂಟಿ throughout Karnataka.
Throughout Karnataka with installation ಬರುತ್ತೆ.
Okay
so ಇದು ಬಂದು ಪ್ರೈಸು 10,000 ಸ್ಟಾರ್ಟ್ ಆಗುತ್ತೆ.
okay, camera 10,000 start ಆಗುತ್ತೆ.
ಹೌದು,
ಕರ್ನಾಟಕದಲ್ಲಿ ಎಲ್ಲೇ ಇದ್ದರೂ ನೀವೇ ಹೋಗಿ ಇನ್ಸ್ಟಾಲ್ ಮಾಡಿಬಿಡ್ತೀರಾ?
ನಾವು ಹೋಗಿ ಇನ್ಸ್ಟಾಲ್ ಮಾಡ್ತೀವಿ.
ಓಕೆ, ನೆಕ್ಸ್ಟ್ ಇದೇನು ಇದು?
ಇದು ಬಂದು ನಾವು SMPS. So ಇದು ಈ 4 ಕ್ಯಾಮ್ರಾ ಸೆಟ್ ಜೊತೆನೇ ಬರುತ್ತೆ. ಸೊ ಇದರಿಂದನೇ ಇದೊಂದು ಸ್ಟೆಬಿಲೈಸರ್ ಥರ.
ಹಾಂ,
ಸೊ ಇದನ್ನು ನಾವು ಜೊತೆ ಕ್ಯಾಮ್ರಾ ಇನ್ಸ್ಟಾಲೇಷನ್ ಜೊತೆಗೆ ಇದನ್ನು ಕೊಡ್ತೀವಿ. ಸೊ ಇದು ಆ್ಯಡ್ ಆಗುತ್ತೆ.
ಓಕೆ ಓಕೆ. ಸೊ ಮೇನ್ ಕರೆಂಟ್ನ ಇದಕ್ಕೆ ಸಪ್ಲೈ ಮಾಡಿ ಇದರಿಂದ ಕ್ಯಾಮ್ರಾ ಕನೆಕ್ಟ್ ಮಾಡೋದು.
ಹೌದು ಹೌದು, ನೀವೇನಾದ್ರು ಶಾರ್ಟ್ ಸರ್ಕ್ಯೂಟ್ ಆದರೂ ಇದು ಎಫೆಕ್ಟ್ ಆಗುತ್ತೆ. ಸೊ ನಿಮ್ಮ ಕ್ಯಾಮ್ರಾಸ್ಗಳಿಗೆ ಎಫೆಕ್ಟ್ ಆಗಲ್ಲ. ಸೊ ಅದು ಒಂದು
ಸೇಫು. ಎಷ್ಟಾಗುತ್ತೆ ಇದು?
ಇದು ಅದಿಲ್ಲ, ಅದು
ಅದೇನು ಸಪ್ರೇಟ್ ಆಗಿರುತ್ತೆ, ಅದ್ರ ಜೊತೆಗೆ ಇನ್ಕ್ಲೂಡ್ ಆಗಿರುತ್ತೆ. ಅದು ಸಪ್ರೇಟ್ ಆಗಿ ತೊಗೊಂಡ್ರೆ ಪ್ರಯೋಜನ ಇಲ್ಲ.
ಇನ್ಕ್ಲೂಡೆಡ್ ಆ ಸೆಟ್ಟಲ್ಲಿ.
ಇನ್ಕ್ಲೂಡೆಡ್ ಆಗಿರುತ್ತಲ್ಲ
ಹಾಂ, ಸೆಟ್ಟಲ್ಲಿ ಇದು ಇನ್ಕ್ಲೂಡ್ ಆಗುತ್ತೆ. ಇದು ನಿಮ್ಮ ಸೆಟ್ ಜೊತೆನೇ ಬರುತ್ತೆ. ಸೊ ಕಂಪ್ಲೀಟ್ ಪ್ಯಾಕ್ ಬರುತ್ತೆ ನಿಮಗೆ.
ಇಲ್ಲ.
ಹೌದು,
ಓಕೆ, ನೆಕ್ಸ್ಟು
ಇದು ಬಂದು ನಮಗೆ IP cameras ಅಂತ ಕರಿತೀವಿ. ಸೊ ಅಡ್ವಾನ್ಸ್ಡ್ ಕ್ಯಾಮ್ರಾ ಇದು.
ಓಕೆ, ಅಡ್ವಾನ್ಸ್ಡ್ ಅಂದರೆ ಕ್ವಾಲಿಟಿ ಎಲ್ಲ ಹೆಂಗೆ ಬ್ರೋ?
ಹೌದು, ಇದು ಬಂದು ನಿಮಗೆ ಫುಲ್ HD 1080p start ಆಗಿ ಸೊ 8Kವರೆಗೂ ನಿಮಗೆ ರೆಸಲ್ಯೂಷನ್ ಸಿಗುತ್ತೆ.
8Kವರೆಗೂ.
ಹೌದು, 8Kವರೆಗೂ ಸಿಗುತ್ತೆ ರೆಸಲ್ಯೂಷನ್.
ಓಕೆ, ನೈಸ್. ಈ ಕಡೆ ನೋಡ್ತಾ ಇದ್ದಂಗೆ ಈ ಕಡೆ ಸ್ಕ್ಯಾನರು ಮತ್ತು ಸೋಲಾರ್ದೆಲ್ಲ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇದು ಬಂದು ನಮ್ಮ ಅಟೆಂಡೆನ್ಸ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀವಿ.
ಹಾಂ ಹಾಂ,
ಸೊ ಫಿಂಗರ್ ಪ್ರಿಂಟ್, ಫಿಂಗರ್ ಅಂದರೆ ಫಿಂಗರ್ ಇಟ್ಟರೆ ಅದು ಫಿಂಗರ್ ಪ್ರಿಂಟ್ ರೆಕಗ್ನಿಷನ್ ತೊಗೊಳುತ್ತೆ. ಸೊ ನಿಮಗೆ ಇದು 2000 4000 ಪ್ಲಸ್ಸಿಂದ ಕೂಡ ಆ್ಯಡ್ ಮಾಡ್ಕೋಬೋದು.
ಓಕೆ.
ಎಷ್ಟು ಜನ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು.
ಓ, ಅಷ್ಟು ಮೆಂಬರ್ಸ್ನ.
ಹೌದು, ಅಷ್ಟು ಮೆಂಬರ್ಸ್ ಅಟೆಂಡೆನ್ಸ್ ತೊಗೋಬೋದು ನೀವು ಇದರಲ್ಲಿ.
ಓಕೆ ಓಕೆ, ಇದ್ರ ಪ್ರೈಸ್ ಎಷ್ಟಿದೆ?
ಮಂತ್ಲಿ ರಿಪೋರ್ಟ್ಸ್ ಕೂಡ ತೊಗೊಬೋದು. ಇದು ಬಂದು 4000 ಸ್ಟಾರ್ಟ್ ಆಗುತ್ತೆ.
ಈ ಕಡೆ ಸೋಲಾರ್ ಪ್ಯಾನಲ್ಸ್ ಇದೆ. ಸೊ ಇದು ಯಾವ ಥರ ಬ್ರೋ ಇದು? ಸಪ್ರೇಟಾಗಿ ಸಪ್ಲೈ ಮಾಡ್ತಾ ಇರೋ ಹೆಂಗೆ ಇದನ್ನು?
ಇದು ನಿಮಗೆ ಸಪ್ರೇಟಾಗೂ ಕೂಡ ಸಿಗುತ್ತೆ, ಮತ್ತು ನಮ್ಮ ಸೋಲಾರ್ ಪ್ಯಾನಲ್ ಸೋಲಾರ್ ಕ್ಯಾಮ್ರಾ ಜೊತೆನೇ ಬರುತ್ತೆ.
ಹಾಂ, ಓಕೆ, ಈ ಸೋಲಾರ್ cameras ಜೊತೆ ಇದು ಜೊತೆಗೆ ಬರುತ್ತೆ ಜಾಯಿಂಟ್.
ಹೌದು, ಜೊತೆಗೆ ಬರುತ್ತೆ.
ಆದರೆ ಇದ್ರ ಹಿಂದ್ಗಡೆ ಇನ್ನೊಂದು ಕ್ಯಾಮ್ರಾ ಇದೆ, ಈ ರೊಟೇಟಲ್ ಕ್ಯಾಮ್ರಾ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇದು ಬೇಬಿ ಮಾನಿಟರಿಂಗ್ ಕ್ಯಾಮ್ರಾ ಅಂತ ಕರಿತೀವಿ. ಸೊ ಇದು ಬೇಬಿ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡುತ್ತೆ.
ಓಕೆ, ಹಾಂ ಹಾಂ,
ಮತ್ತು ಅದು ಹತ್ರ ಕೂಡ ನಿಮಗೆ
ಅಂದರೆ ನಾವು ಯಾವ್ದಾದ್ರು ಒಂದು ಮೂವ್ಮೆಂಟ್ ಆಗ್ತಾಯಿದ್ರೆ ಬೇಬಿದು ಸಡನ್ನಾಗಿ ರೆಕಾರ್ಡ್ ಮಾಡೋಕ್ಕಾಗಲ್ಲ ಅಂದಾಗ ಇದನ್ನ ಬಳಸ್ಬೋದು.
ಹೌದು ಹೌದು, ಇದು ಮೂಮೆಂಟ್. ಹೌದು, ಬೇಬಿ ಆ ರೂಮ್ಸಲ್ಲಿ ಎಲ್ಲೇ ಓಡಾಡೋದು ಅದು ಯಾವ ಕಡೆ ಮಗು ಹೋಗುತ್ತೆ ಆ ಕಡೆ ಟ್ರ್ಯಾಕ್ ಆಗುತ್ತೆ ಇದು. ಸೊ ಕ್ಯಾಮ್ರಾ ಮತ್ತು ಅದು ಮಗು ಹತ್ರ ಕೂಡ ನಿಮಗೆ ಮೊಬೈಲ್ಗೆ ಒಂದು ಮೆಸೇಜ್ ಅಲರ್ಟ್ ಬರುತ್ತೆ.
ಓಕೆ, ಓಹೋ, ಅವೆಲ್ಲ ಇದೆಯಾ ಅಲ್ಲಿ?
ಹೌದು
ಓಕೆ ಬ್ರೋ, ಸರಿ. ಇದು ಅದೇ ಥರದ್ದಾ?
ಹೌದು, ಇದು ಬಂದು ಬೇಬಿ ಮಾನಿಟರ್ ಕ್ಯಾಮ್ರಿಂಗ್ ಅಂತಲೂ ಕರಿತೀವಿ. ಇದು ಬೇರೆ ಮಾಡೆಲ್ ಬರುತ್ತೆ.
ಸುಮ್ಮನೆ ಅಟ್ಯಾಚ್ಮೆಂಟ್ ಥರ ಐತೆ.
ಹೌದು.
ಓಕೆ ಓಕೆ, ಹೆಂಗೆ ಮುಂದೆ ಬರ್ತಾಯಿದ್ರೆ ಇಲ್ಲಿ ಇನ್ನೊಂದು ಸ್ವಲ್ಪ ಲಾಕ್ ಸಿಸ್ಟಮ್ಗಳು ಕಾಣಿಸ್ತಿದೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಸೊ ಇದೇನೆಂದರೆ ನೀವು ಫಿಂಗರ್ ಪ್ರಿಂಟಿಂದ ಅನ್ಲಾಕ್ ಮಾಡ್ಬೋದು, ಮತ್ತು ಪಾಸ್ವರ್ಡ್ ಕೂಡ ಎಂಟ್ರ್ ಮಾಡಿ ಅನ್ಲಾಕ್ ಮಾಡ್ಬೋದು.
ಫಿಂಗರ್ ಪ್ರಿಂಟಿಂದ. So finger print, password.
ಹೌದು, ಪಾಸ್ವರ್ಡು ಮತ್ತು RFID card ಅಂತ ಒಂದು ಬರುತ್ತೆ, ಕಾರ್ಡಿಂದ ಕೂಡ ನೀವು ಅನ್ಲಾಕ್ ಮಾಡ್ಬೋದು ಕಾರ್ಡು.
Okay, finger print, password, ಕಾರ್ಡಿಂದ ಅನ್ಲಾಕ್ ಮಾಡ್ಬೋದು, ಮೊಬೈಲಿಂದನೂ ಅನ್ಲಾಕ್ ಮಾಡ್ಬೋದು.
ಮತ್ತು ಇನ್ನೊಂದೇನೆಂದರೆ ಮೊಬೈಲಿಂದ ಕೂಡ ನೀವು ಹೌದು ಅನ್ಲಾಕ್ ಮಾಡ್ಬೋದು.
ಓಕೆ, ಸೊ ಇದ್ರದ್ದು ಯಾವ್ದಾದ್ರು ಸ್ಯಾಂಪಲ್ ಇದೆಯಾ?
ಹೌದು, ಬನ್ನಿ ತೋರಿಸಿ.
ಓ, ಇದೇನಾ ಸ್ಯಾಂಪಲ್ಲು? ಸೊ ಇವಾಗ ನಾನು ಈ ಡೋರ್ನ ಬಿಡ್ತಾ ಇದ್ದೀನಿ. ಇದು ಆಟೋಮೆಟಿಕ್ ಲಾಕ್ ಆಗಿದೆ. ಇವಾಗ ಯಾವ ಥರ ಅನ್ಲಾಕ್ ಮಾಡ್ತೀರಾ?
ಇದು ಬಂದು ಫಿಂಗರ್ ಪ್ರಿಂಟಿಂದ ಕೂಡ ಅನ್ಲಾಕ್ ಮಾಡ್ಬೋದು.
ಓಕೆ, ಒಂದಾಯಿತು. Okay, next.
So ಇದು ಬಂದು ಕಾರ್ಡಿಂದ ಕೂಡ ಅನ್ಲಾಕ್ ಆಗುತ್ತೆ.
ಓಕೆ.
ಸೊ ಇಲ್ಲಿ ಪಾಸ್ವರ್ಡ್ ಕೂಡ ನಿಮಗಿದೆ.
ಓಕೆ.
Then ಏನಂದರೆ ನೀವು ರಿಕ್ವೆಸ್ಟ್ ಕೂಡ ಹೋಗುತ್ತೆ. ನಿಮ್ಮ ಮೊಬೈಲ್ಗೆ ಒಂದು ಅಲರ್ಟ್ ಬಂದು ನಿಮ್ಮ ಮೊಬೈಲಿಂದ ಅನ್ಲಾಕ್ ಮಾಡ್ಕೋಬೋದು ಡೋರ್ನ.
Okay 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 confirm ಕೊಟ್ಟರೆ ಇಲ್ಲ ಅನ್ಲಾಕ್ ಆಗೋಯ್ತು.
ಅನ್ಲಾಕ್ ಆಗುತ್ತೆ, ಹೌದು.
ಓಕೆ, ಸೊ ಈ ಥರ ನಾಲ್ಕು ಥರ ಅನ್ಲಾಕ್ ಮಾಡ್ಬೋದು.
ಹೌದು.
ಸೊ ಇದನ್ನ ಎಲ್ಲೇ ಇದ್ರೂ ಕೂಡ ಫೋನಿಂದ ಕೂಡ ಅನ್ಲಾಕ್ ಮಾಡ್ಬೋದು.
ಎಲ್ಲೇ ಇದ್ರೂ ಕೂಡ ನೀವು ಫೋನಿಂದನೇ ಅನ್ಲಾಕ್ ಮಾಡ್ಬೋದು.
ಸೊ ಇವಾಗ ಡೋರ್ ಅನ್ಲಾಕ್ ಮಾಡಿರೋರು ಯಾರು ಎಷ್ಟು ಗಂಟೆಗೆ ಮಾಡಿದ್ದಾರೆ ಅಂತೆಲ್ಲ ಗೊತ್ತಾಗುತ್ತೆ?
ಹೌದು, ನಿಮಗೆ ಇದರಲ್ಲಿ ಏನಂದರೆ ರೆಕಾರ್ಡ್ ಆಗುತ್ತೆ. ನಿಮಗೆ ಟೈಮು, ಫಿಂಗರ್ ಪ್ರಿಂಟ್ ಎಲ್ಲ ಓಪನ್ ಮಾಡಿದ್ದು, ಯಾವ ರೀತಿಯಲ್ಲಿ ಓಪನ್ ಮಾಡಿದ್ದು ಅಂತ ಕೂಡ ನಿಮಗೆ ಸ್ಟೋರ್ ಆಗಿರುತ್ತೆ.
ಲಾಕರ್ ಏನಿದೆ, ಇದ್ರ ಪ್ರೈಸ್ ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ?
ಇದು ಪ್ರೈಸ್ ರೇಂಜ್ ಬಂದು 9,000ರಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಸೊ 9,000ಗೆ ನಾಲ್ಕು ಓಪನಿಂಗ್ ಆಪ್ಷನ್ಸು ಇದೆಯಾ?
ಹೌದು, ನಿಮಗೆ 4 ಟೈಪ್ಸ್ ಆಫ್ ಓಪನಿಂಗ್ ಆಪ್ಷನ್ ಸಿಗುತ್ತೆ.
ಓಕೆ.
9,000ಗೆ. ಮತ್ತು ನಿಮಗೆ ಸರ್ವೀಸು, ಇನ್ಸ್ಟಾಲೇಷನ್ ಕೂಡ ಇರುತ್ತೆ.
ಜನ ಹಾಂ ಓಕೆ. 2 years?
ಹೌದು, 2 ಇಯರ್ಸ್ ಸರ್ವೀಸ್ ಇರುತ್ತೆ.
Throughout Karnataka?
ಹೌದು, ಥ್ರೂ ಔಟ್ ಕರ್ನಾಟಕ.
ಸೊ ಇವಾಗ ಜನ ನೋಡ್ತಾ ಇರೋ ಜನ ಯಾವಾಗ ಯಾವಾಗ ಕಾಲ್ ಮಾಡ್ಬೋದು? ಟೈಮಿಂಗ್ಸ್ ಏನಾದ್ರು ಇದೆಯಾ ಇದಕ್ಕೆ? ಆರ್ಡರ್ ಮಾಡೋಕ್ಕೆ
ಇಲ್ಲ, ನೀವು ಯಾವಾಗ ಬೇಕಂದ್ರೆ ಕಾಲ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ.
ಕಾಣಿಸಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು.
ಕಾಲ್ ಮಾಡಿ.
ಇವರು ಯಾವಾಗ ಬೇಕಾದ್ರೂ 24/7 ಅವೇಕ್ ಆಗಿರ್ತಾರೆ. ನಿಮ್ಮ ಕ್ವಶನ್ಸ್ಗೆಲ್ಲ, ಕ್ವೈರೀಸ್ಗೆಲ್ಲ ರೆಸ್ಪಾನ್ಸ್ ಕೊಡ್ತಾರೆ. So guys, thanks for watching. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ thanks. ಹೆಚ್ಚಿನ ಮಾಹಿತಿಗಾಗಿ ನಂಬರ್ಗೆ ಕಾಲ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ.